ಬೆಳಗಾದ್ರೆ ಮಾತಾಡ್ತಿದಾರೆ. ಹಾಂ, ಏನಾರು ಬದಲಾವಣೆ ಆಗ್ತೈತೆ?
ಈಗ ನೀ ಹೇಳ್ಯಾರಲ್ಲಪ್ಪ, ಹಗಲು ಕನಸು ಕಾಣ್ತಾ ಇದಾರ ಅಂತಾರಲ್ಲ, ಹಂಗೆ ತಿರ್ಕನ್ ಕನಸು ಹಂಗಾಗೈತೆ.
ಹಾಂ ಹಾಂ ಹಾಂ
ಏನಿಲ್ಲ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗ್ತಾರೆ. ಒಳ್ಳೆ ಕೆಲಸ ಮಾಡ್ಯಾರ, ಒಳ್ಳೆ ಅನುಭವ ಇದಾರ, ಹಿಂದಿನಿಂದ ಒಬ್ಬ ಪ್ರಾಮಾಣಿಕರದಾರ, ಅವರೇ ಮತ್ತೆ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಕತಿ. ಸುಮ್ಮನೆ ಆಗು ಹೋಗು ಇವೆಲ್ಲ ಬಿಟ್ಬಿಡೋಣ.
ಹಾಂ.
ಏನಪ್ಪ,
ಮತ್ತು ವಾಲ್ಮೀಕಿ ಹಗರಣ ತುಂಬ ಮತ್ತೆ BJP ಅವ್ರು ಹೋರಾಟ ಮಾಡ್ತಾವ್ರೆ ಇದು.
ಈಗಲೇ ಆಗೈತಲ್ಲ ಅದು, ಆಗ ಮುಗ್ದತ್ತಿ, ಎನ್ಕ್ವೈರಿ ಆಯ್ತು, ಎಲ್ಲ ಮಾಡ್ತೇವೆ.
ಹಾಂ, ಮತ್ತೆ ಈಗ ಮತ್ತೆ ಪಾದಯಾತ್ರೆ ಮಾಡ್ತಾವ್ರೆ.
ಈಗ ಮತ್ತು ಅದು ಒಂದು ರಾಜಕೀಯ ಸ್ಟಂಟ್ ಅಷ್ಟೇ.
ಹಾಂ, ಬಳ್ಳಾರಿ.
ಅದು ರಾಜಕೀಯವಾಗಿ ಏನಾರ ಒಂದು ಮಾಡ್ಬೇಕು ಅಂತ ಮಾಡ್ತಾಯಿದಾರೆ ಹೊರತು ಇದ್ರಾಗ ಏನು ಅರಿವು ಏನು ಗಂಧ ಇಲ್ಲ.
ಹಾಂ ಹಾಂ ಹಾಂ. ಅಡಿಕೆದು ಹೇಳ್ರಲ್ಲ ಸರ್, ಇನ್ಸೂರೆನ್ಸ್ ನಮ್ಮ ಕಡೆ ಇದು ಕಡಿಮೆ ಮಾಡಿಸ್ತಾರಂತಂದ್ರೆ ಏನು ಸರ್ ಅದು? ಹಾಂ, ಇಲ್ಲ ಇಲ್ಲ, ಆಯ್ತು.
ಸ್ವಾಮೀಜಿ, ಒಂದು ಸೆಕೆಂಡ್ ಸ್ವಾಮೀಜಿ, ಒಂದು ಸೆಕೆಂಡ್ ಸ್ವಾಮೀಜಿ.
ತಡ್ರಿ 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 ಸ್ವಾಮರೇ, ಅಡಿಕೆದು ಎಲ್ಲ ಈ ಕಡೆಗೆ ಕಡಿಮೆ ಆಗೈತಿ, ಆ ಕಡೆಗೆ ಕಂಪೇರ್ ಮಾಡಿದರೆ.
ಹಾಂ ಹಾಂ, ಅಡಿಕೆದು ನಮ್ಮ ಕಡೆ ಎಲ್ಲ ಇನ್ಸೂರೆನ್ಸ್. ಹಾಂ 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 ಹಾಂ
ಎಸ್ಪೆಷಲಿ ಏನು ಮಲೆನಾಡು, ಅರೆ ಮಲೆನಾಡು ಆ ಭಾಗದಾಗ ಜಾಸ್ತಿ ಇನ್ಶೂರೆನ್ಸ್ ಆಗೈತಿ, ಈ ಕಡೆ ಕಡಿಮೆ ಆಗೈತಿ.
ಹಾಂ ಹಾಂ ಹಾಂ
ಅದನ್ನು ಮಾಡ್ತಾರೆ, ಮಾಡ್ರಪ್ಪ ಅಂತ ಹೇಳಿ ನಾನು.
ಹಾಂ ಹಾಂ
ಯಾವುದು ಆ ಟೈಮಿಂಗ್ಸ್ ಇರ್ತೈತಿ, ಮುಂಗಾರು ಸ್ಟಾರ್ಟ್ ಆಗೋದ್ಕಿಂತ ಮುಂಚೆನೇ ಮಾಡ್ಬೇಕು ಅದನ್ನು.
ಹಾಂ ಹಾಂ
ಆ ಟೈಮ್ನಾಗ ಮಾಡಿದಾಗ ಅದನ್ನು ಅಲ್ಲ ಕಡಿಮೆ ಆಗೈತ್ರಿ ಅದು ಇನ್ಶೂರೆನ್ಸು ಅದು.
ಹಾಂ
ಆಮ್ಯಾಗ ಎಸ್ಪೆಷಲಿ ಡಿಸೀಸ್ ಯಾವಾರ ಬಂದರೆ ಅದಕ್ಕೆ ಇನ್ಶೂರೆನ್ಸ್ ಬರ್ತೈತಿ, ಅದನ್ನು ಜಲ್ದಿ ಮಾಡ್ರಪ್ಪ ಅಂತ.
ತೇವಾಂಶ ಜಲ್ದಿ ನಮ್ಮ. ಹಾಂ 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 ಹಾಂ. ಇನ್ನೊಂದು ಸರ್, ಇದು ನಿನ್ನೆ ಜಗಳೂರಾಗ, ಮೊನ್ನೆ ಇಲ್ಲಿ ಬಾಪೂಜಿದಾಗ CG ಹಾಸ್ಪಿಟ್ಲಾಗ ಡಾಕ್ಟ್ರುಗಳ ಮೇಲೆ ಹಲ್ಲೆಗಳು ಭಾಳ ಆಗ್ತಾ ಇದಾವೆ ಸರ್. ಡಾಕ್ಟ್ರುಗಳ ಮೇಲೆ ಇತ್ತೀಚೆಗೆ ಹಲ್ಲೆಗಳು ಜಾಸ್ತಿ.
ಈಗ ಮೊನ್ನೆ ಆಗಿತ್ತು ಅದನ್ನು.
ಹಾಂ
ಈಗ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಮಾಡ್ಯಾರ.
ಹಾಂ
ಈಗ ಅದಕ್ಕೆ ಒಂದೊಂದು ಎಸ್ಪೆಷಲಿ ಈ ಎಮರ್ಜೆನ್ಸಿ ವಾರ್ಡ್ಗಳಾಗ ಎಮರ್ಜೆನ್ಸಿ ಎಲ್ಲಿ ಇರ್ತತ್ತೋ ಜನರಲ್ ಹಾಸ್ಪಿಟ್ಲ್ ಆಗಿರ್ಬೋದು, ಅಲ್ಲಿಗೆ ಒಂದೊಂದು ಪೊಲೀಸು
ಹಾಂ ಹಾಂ ಹ್ಞೂ ಹಾಂ ಹಾಂ
ಔಟ್ ಪೋಸ್ಟೇ ಪ್ರಾರಂಭ ಮಾಡೋಕೆ ಹೇಳಿದ್ದೀನಿ.
ಹಾಂ ಹಾಂ
ಆದಷ್ಟು ಬೇಗನೆ ಅದೊಂದು ಪ್ರಾರಂಭ ಆದರೆ ಎಷ್ಟೋ ಕಂಟ್ರೋಲ್ ಆಕತಿ.
ಹಾಂ.
ಅದಾಗ ಡಾಕ್ಟ್ರುಗಳ್ದು ಪಾಪ ತಪ್ಪಿರಲ್ಲ, ಒಂದು ಯಾವುದೋ ಅನ್ಎಕ್ಸ್ಪೆಕ್ಟೆಡಾಗಿ ಆಗಿರ್ತವೆ.
ಹೌದೌದು
ಈಗ ಮೊನ್ನೆ ದಿವಸ ಇಲ್ಲಿ ಪ್ರೆಗ್ನೆಂಟ್ ವುಮೆನ್ ಬರ್ಬೇಕಾದ್ರೆ ಅಲ್ಲೇ ಬೇಬಿ ಡೆತ್ ಆಗೈತಿ.
ಹೌದೌದು, ಜೊತೆಗೆ.
ಅದ್ರಾಗ ಡಾಕ್ಟ್ರು ಎಲ್ಲೋ ಹೋಗ್ಯಾರ, ಅವ್ರು ಬರೋದು ಲೇಟ್ ಆಗೈತಿ.
ಹೌದೌದು. ಹಾಂ ಹಾಂ, ಹೌದೌದು.
ಇಂಥವು ಒಂದು ಸ್ವಲ್ಪ ರೀಸನ್ ಯಾವುದೋ ಅದು ಇರ್ಬೇಕು ಆ ಟೈಮ್ನಾಗ. ಆದ್ರೆ ಅವ್ರು ಎಲ್ಲೋ ಹೋಗ್ಯಾರ, ಅವರು ಒಂದೇನೋ ರೀಸನ್ ಕೊಡ್ತಾರೆ, ಸಣ್ಣ ರೀಸನ್ಗಳು.
ಹಾಂ ಹಾಂ, ಹೌದೌದು
ಅದು ಅನ್ಎಕ್ಸ್ಪೆಕ್ಟೆಡಾಗಿ ಆಗಬಾರ್ದಾಯಿತು, ಆಗೈತೆ ಅದು.
ಹೌದೌದು
ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗೋಕೆ ಹೇಳೀನಿ.
ಹೌದೌದು.
ಮತ್ತು ಅವ್ರ ತಂದೆ ತಾಯಿಗಳ್ನ ಕರೆಸಿ ಅವ್ರಿಗೆಲ್ಲ ಏನೇನು ಅನುಕೂಲ ಮಾಡಬೇಕು ಅದನ್ನೆಲ್ಲ ಮಾಡಿಸ್ಕೊಟ್ಟನಿ.
Okay okay.